ಕುಖ್ಯಾತ ನರಹಂತಕ, ದಂತಚೋರ, ಕಾಡುಗಳ್ಳ, ಶ್ರೀಗಂಧ ಸಾಗಣೆಯಲ್ಲಿ ನಿಸ್ಸೀಮನಾಗಿದ್ದಂತಹ ವೀರಪ್ಪನ್ ಅಂತ್ಯವಾಗಿ 21 ವರ್ಷಗಳು ಮುಗಿದಿವೆ. ಸತತ 36 ವರ್ಷಗಳ ಕಾಲ ಆರಕ್ಷಕರು, ಅರಣ್ಯಾಧಿಕಾರಿಗಳು ಮತ್ತು ಜನಸಾಮಾನ್ಯರನ್ನು ಗೋಳು ಹುಯ್ದುಕೊಂಡಿದ್ದಂತಹ ವೀರಪ್ಪನ್ ಒಟ್ಟು 184 ಜನರನ್ನು ಬಲಿ ತೆಗೆದುಕೊಂಡಿದ್ದ. ಅದರಲ್ಲಿ ಆರಕ್ಷಕ ಮತ್ತು ಅರಣ್ಯ ಇಲಾಖೆಗೆ ಸೇರಿದವರೇ ಅರ್ಧಕ್ಕೂ ಹೆಚ್ಚು ಮಂದಿ ಇದ್ದರು. ಹಾಗೆಯೇ ನೂರಾರು ಆನೆಗಳನ್ನು ದಂತಕ್ಕಾಗಿ ಬಲಿ ಪಡೆದುಕೊಂಡಂತಹ ವೀರಪ್ಪನ್ ಅಟ್ಟಹಾಸ 36 ವರ್ಷಗಳ ಕಾಲ ಸಾಗಿತ್ತು. ಆತನನ್ನು ಮಟ್ಟ ಹಾಕುವುದಕ್ಕಾಗಿ ಕರ್ನಾಟಕ, ತಮಿಳುನಾಡು ಮತ್ತು ಕೇರಳ ರಾಜ್ಯದ ಪೊಲೀಸರು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಜಂಟಿಯಾಗಿ ಕಾರ್ಯಾಚರಣೆಯನ್ನು ಮಾಡಿದರೂ ಕೂಡ ಸಫಲತೆಯನ್ನು ಕಂಡಿರಲಿಲ್ಲ. ಆತನನ್ನು ಹಿಡಿಯುವುದಕ್ಕಾಗಿಯೇ ತಮಿಳುನಾಡು ಮತ್ತು ಕರ್ನಾಟಕ ರಾಜ್ಯಗಳು ವಿಶೇಷ ಪೊಲೀಸ್ ಪಡೆಯನ್ನು ಕೂಡ ರಚನೆ ಮಾಡಿಕೊಂಡಿತ್ತು. ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸುವುದರಲ್ಲಿ ನಿಸ್ಸೀಮನಾಗಿದ್ದಂತಹ ವೀರಪ್ಪನ್ ಜೂನ್ 30, 2000 ಇಸ್ವಿಯಲ್ಲಿ ಕರ್ನಾಟಕದ ದಂತಕತೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಅಪಹರಿಸಿ 100 ದಿನಗಳ ಕಾಲ ತನ್ನಲ್ಲಿ ಇಟ್ಟುಕೊಂಡಿದ್ದ. ಅದಾದ ನಂತರದಲ್ಲಿ, ಅಂದರೆ 2022ರಲ್ಲಿ ಮಾಜಿ ಸಚಿವ ಎಚ್ ನಾಗಪ್ಪ ಅವರನ್ನು ಅಪಹರಣ ಮಾಡಿ ಹತ್ಯೆಯನ್ನು ಕೂಡ ಮಾಡಿದ್ದ. ಇದೇ ರೀತಿಯಲ್ಲಿ ಅನೇಕ ಸುಲಿಗೆ ಪ್ರಕರಣಗಳು, ಹತ್ಯೆ ಪ್ರಕರಣಗಳು, ಲೂಟಿ ಪ್ರಕರಣಗಳನ್ನು ಕೂಡ ಮಾಡಿದಂತಹ ವೀರಪ್ಪನನ್ನು ಕೊನೆಗೂ STF 2004ರ ಅಕ್ಟೋಬರ್ 18ನೇ ತಾರೀಕು ಅಂತ್ಯಗೊಳಿಸುವುದರಲ್ಲಿ ಯಶಸ್ವಿಯನ್ನು ಕಂಡಿತ್ತು. ಆತನನ್ನು ಅಂತ್ಯಗೊಳಿಸಿದಂಥ ದಿನದಂದು, ಅಂದರೆ ಅಕ್ಟೋಬರ್ 18, 2004ನೇ ತಾರೀಕಿನಂದು ವಿಶೇಷ ಕಾರ್ಯಾಚರಣೆ ಪಡೆಯಲ್ಲಿ ಇದ್ದ ಅಧಿಕಾರಿಗಳು, ಸಿಬ್ಬಂದಿಗಳು ಯಾರು, ಅವರಿಗೆ ನಿಜವಾಗಲೂ ಸರ್ಕಾರದಿಂದ ಘೋಷಣೆ ಮಾಡಿರುವಂತಹ ಸವಲತ್ತುಗಳು, ಪ್ರೋತ್ಸಾಹಧನಗಳು ಸಿಕ್ಕಿದೆಯಾ ಇಲ್ವಾ, ಅಥವಾ ಬೇರೆಯವರಿಗೆ ಸಿಕ್ಬಿಟ್ಟಿದೆಯಾ ಇಲ್ವಾ, ನಿಜವಾಗಲೂ ಯಾಕೆ ಅವರಿಗೆ ಸಿಕ್ಕಿಲ್ಲ, ಏನಾದರೂ ನ್ಯಾಯಾಲಯದಲ್ಲಿ ತೊಡಕುಗಳು ಇವೆಯಾ, ಈ ಎಲ್ಲದರ ಬಗ್ಗೆ ಮರು ಪರಿಶೀಲನೆಯನ್ನು ಮಾಡಿ ಶೀಘ್ರದಲ್ಲೇ ವರದಿಯನ್ನು ಕೊಡಬೇಕು ಅಂತ ಸರ್ಕಾರ ಚಾಮರಾಜನಗರ ಜಿಲ್ಲೆಯ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ನೇಮಕಾತಿ ವಿಭಾಗದ ಅಧಿಕಾರಿಗೆ ಸೂಚನಾ ಪತ್ರವನ್ನು ಕಳುಹಿಸಿಕೊಟ್ಟಿದೆ. ವೀರಪ್ಪನನ್ನು ಅಂತ್ಯಗಾಣಿಸುವುದರಲ್ಲಿ ಯಶಸ್ವಿಯಾಗಿದ್ದಂತಹ ಪೊಲೀಸ್ ಪಡೆಯಲ್ಲಿ ಅಥವಾ ವಿಶೇಷ ಕಾರ್ಯಾಚರಣೆ ಪಡೆಯಲ್ಲಿ ಪಾಲ್ಗೊಂಡಿದ್ದಂತಹ ಆರಕ್ಷಕ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ಪ್ರೋತ್ಸಾಹಧನ, ನಿವೇಶನಕ್ಕಾಗಿ ಹಣ ಮತ್ತು ವೇತನ ಬಡ್ತಿಯ ಹಣವನ್ನು ನೀಡಬೇಕು ಅಂತ ರಾಜ್ಯ ಸರ್ಕಾರ 2005ರ ಜುಲೈ 8ನೇ ತಾರೀಕಿನಂದು ಆದೇಶವನ್ನು ಹೊರಡಿಸಿತ್ತು. ಅದರ ಪ್ರಕಾರ ಪ್ರೋತ್ಸಾಹಧನವಾಗಿ 35 ಲಕ್ಷ, ಒಂದು ಚದರ ಅಡಿಗೆ 210 ರೂಪಾಯಿಯಂತೆ 63 ಲಕ್ಷ ರೂಪಾಯಿ, ವಾರ್ಷಿಕ ವೇತನ ಬಡ್ತಿಯಾಗಿ 5.06 ಲಕ್ಷ ರೂಪಾಯಿ, ಒಟ್ಟು 103.60 ಲಕ್ಷ ರೂಪಾಯಿಗಳನ್ನು ಕೊಡಬೇಕು ಅನ್ನುವ ಆದೇಶ ಅದಾಗಿತ್ತು.
ಅದರ ಅನುಸಾರವೇ ವೀರಪ್ಪನ್ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂತಹ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಸರ್ಕಾರ ಘೋಷಣೆ ಮಾಡಿದಂತಹ ಪ್ರೋತ್ಸಾಹಧನ ಮತ್ತು ಇತರೆ ಸೌಲಭ್ಯಗಳನ್ನು ಒದಗಿಸಿಕೊಡಲಾಗಿದೆ. ಆದರೆ ಹಾಗೆ ನೀಡಿರುವುದರಲ್ಲಿ ಏನೋ ಲೋಪದೋಷಗಳು ಇವೆ ಅನ್ನುವಂತಹ ದೂರನ್ನು ಆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಂತಹ ಕೆಲವರು ಹೈಕೋರ್ಟ್ನ ಮೆಟ್ಟಿಲನ್ನು ಏರಿದರು. ಹಾಗೆ ಹೈಕೋರ್ಟ್ ಮೆಟ್ಟಿಲನ್ನು ಏರಿದವರಲ್ಲಿ ಎಂ ರಾಜೇಂದ್ರ ಮತ್ತು ವೆಂಕಟೇಶ್ ಗೌಡ ಅನ್ನುವರು ಕೂಡ ಸೇರಿದ್ದಾರೆ. ಅವರು ಸಲ್ಲಿಸಿದ್ದ ರಿಟ್ ಅರ್ಜಿಯ ಅನುಸಾರವಾಗಿ ಸರ್ಕಾರದ ಹೆಚ್ಚುವರಿ ಕಾರ್ಯದರ್ಶಿಯಾದ ಅಂಜುಮ್ ಪರ್ವೇಜ್ ಅವರು ಈ ವರ್ಷದ ಮೇ 2ನೇ ತಾರೀಕು ಇಲಾಖೆಯ ಸಭೆಯನ್ನು ಕೂಡ ನಡೆಸಿದ್ದಾರೆ. ಆ ಸಭೆಯಲ್ಲಿ ಮುಖ್ಯವಾಗಿ ನಿಜವಾಗಲೂ ಸರ್ಕಾರ ಆದೇಶ ಮಾಡಿದಂತಹ ಪ್ರೋತ್ಸಾಹಧನ ಹಾಗೂ ಇತರೆ ಸೌಲಭ್ಯಗಳು ಅರ್ಹರಿಗೇ ದೊರೆತಿದೆಯಾ ಅಥವಾ ಇಲ್ಲವಾ ಅನ್ನುವುದನ್ನು ಪರಿಶೀಲನೆಯನ್ನು ಮಾಡಿ ಶೀಘ್ರವಾಗಿ ವರದಿಯನ್ನು ಕೊಡಬೇಕು ಅನ್ನುವ ಸೂಚನೆಯನ್ನು ಕೊಟ್ಟಿದೆ. ಈ ವಿಚಾರವನ್ನು the file ಅನ್ನುವ ಸುದ್ದಿ ಸಂಸ್ಥೆಯ ಸಂಪಾದಕರಾದ ಜಿ ಮಹಾಂತೇಶ್ ಅವರು ತಮ್ಮ ಸುದ್ದಿ ಸಂಸ್ಥೆಯ ಮುಖಾಂತರ ಮಾಹಿತಿ ಹಕ್ಕುಗಳನ್ನು ತೆಗೆದು ಆ ಸುದ್ದಿಯನ್ನು ಪ್ರಕಟ ಮಾಡಿದ್ದಾರೆ. ಅಡಿಷನಲ್ ಸೆಕ್ರೆಟರಿ ನೀಡಿರುವಂತಹ ಸೂಚನೆಯ ಅನುಸಾರ 2004ರ ಅಕ್ಟೋಬರ್ 18ರಂದು, ಅಂದರೆ ವೀರಪ್ಪನ್ ಅಂತ್ಯವಾದ ದಿನದಂದು ಯಾವ ಅಧಿಕಾರಿ ಮತ್ತು ಸಿಬ್ಬಂದಿ ಹಾಜರಾಗಿದ್ದರು ಅನ್ನುವುದಕ್ಕೆ ಹಾಜರಾತಿ ಪುಸ್ತಕ ಅಥವಾ STFಗೆ ಅವರನ್ನು ನಿಯೋಜನೆ ಮಾಡೋದಕ್ಕೆ ಇದ್ದಂತಹ ಆದೇಶ, ಇವೆರಡನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಪರಿಶೀಲನೆಯನ್ನು ಮಾಡಿ ಅರ್ಹರು ಯಾರು ಇದ್ದರು ಅನ್ನುವುದರ ಪಟ್ಟಿಯನ್ನು ಶೀಘ್ರವೇ ಕೊಡಬೇಕು ಅನ್ನುವ ಸೂಚನೆಯನ್ನು ಕೊಟ್ಟಿದ್ದಾರೆ. ವೀರಪ್ಪನ್ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಸತತ 15 ವರ್ಷಗಳಿಂದ ಯಾರೆಲ್ಲ ಭಾಗವಹಿಸಿದರು ಅನ್ನುವಂತಹ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡಲಾಗ್ತಿದ್ದು, ಈಗ ಸರ್ಕಾರ ಘೋಷಣೆ ಮಾಡಿರುವಂತಹ ಪ್ರೋತ್ಸಾಹಧನ ಮತ್ತು ನಿವೇಶನ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ಬೇರೆ ಯಾರಾದರೂ ಪಡೆದುಕೊಂಡಿರಬಹುದಾ ಅಥವಾ ಸರ್ಕಾರದ ನಿಯಮಾನುಸಾರ ಅರ್ಹರು ಅಲ್ಲದೇ ಇದ್ದವರಿಗೂ ಕೂಡ ಅದು ಸಿಕ್ಕಿಬಿಟ್ಟಿದೆಯಾ, ನಿವೇಶನ ಯಾರಿಗೆಲ್ಲ ಕೊಡಲ್ಪಟ್ಟಿದೆ, ಯಾರಿಗೆ ಕೊಡಲು ಆಗಿಲ್ಲ, ಯಾಕೆ ಕೊಡುವುದಕ್ಕೆ ಆಗಿಲ್ಲ, ನ್ಯಾಯಾಲಯದಲ್ಲಿ ಅದಕ್ಕೆ ಏನಾದರೂ ತಕರಾರುಗಳು ಇದ್ದಾವಾ, ಅದೆಲ್ಲದರ ವರದಿಯನ್ನು ಕೂಡ ಮರುಪರಿಶೀಲನೆಯ ವರದಿಯಲ್ಲಿ ಕೊಡಬೇಕು ಅನ್ನುವಂತಹ ಸ್ಪಷ್ಟ ಸೂಚನೆಯನ್ನು ಸರ್ಕಾರ ಕೊಟ್ಟಿದೆ. ಇದರಿಂದಾಗಿಯೇ ವೀರಪ್ಪನ್ ಅನ್ನುವ ಕಿರಾತಕ ವ್ಯಕ್ತಿ ಅಂತ್ಯಗೊಂಡು 21 ವರ್ಷಗಳಾದ ಬಳಿಕವೂ ಆತನ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ಸರ್ಕಾರದ ಸವಲತ್ತು ದೊರಕುವುದರಲ್ಲಿ ಏನಾದರೂ ಅವ್ಯವಹಾರ ಆಗಿದೆಯಾ ಅನ್ನುವ ಪ್ರಶ್ನೆಗಳಿಗೆ ಮತ್ತೆ ಬಿರುಸು ಸಿಗ್ತಾ ಇದೆ.
ಈ ಹಿನ್ನೆಲೆಯಲ್ಲೇ ಸರ್ಕಾರದ ಅಡಿಷನಲ್ ಕಾರ್ಯದರ್ಶಿಯವರು ಚಾಮರಾಜನಗರ ಜಿಲ್ಲಾ ಅರಣ್ಯಾಧಿಕಾರಿಗಳಿಗೆ ಸೂಚನಾ ಪತ್ರವನ್ನು ಬರೆದಿರುವಂಥದ್ದು ವಿಶೇಷ ಗಮನವನ್ನು ಸೆಳೀತಾ ಇದೆ. ವೀರಪ್ಪನ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಒಟ್ಟು ಎಷ್ಟು ಮಂದಿ ನಿಯೋಜನೆ ಆಗಿದ್ದರು, ಒಟ್ಟು ಎಷ್ಟು ಮಂದಿಯನ್ನು ವಿಶೇಷ ಕಾರ್ಯಪಡೆಗೆ ನಿಯೋಜನೆಯನ್ನು ಮಾಡಲಾಗಿತ್ತು, ನೇಮಕಾತಿಯನ್ನು ಮಾಡಲಾಗಿತ್ತು, 15 ವರ್ಷಗಳಿಂದ ಆ ಕಾರ್ಯಪಡೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದರು ಅನ್ನುವಂತಹ ಎಲ್ಲ ವಿವರಗಳನ್ನು ಕೂಡ ಈಗ ಚಾಮರಾಜನಗರ ಜಿಲ್ಲೆಯ ಅರಣ್ಯ ಮುಖ್ಯ ಸಂರಕ್ಷಣಾಧಿಕಾರಿಗಳು ಮತ್ತು ನೇಮಕಾತಿ ವಿಭಾಗದ ಅಧಿಕಾರಿಗಳು ಪರಿಶೀಲನೆಯನ್ನು ಮಾಡಿ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿದೆ. ಇದರಿಂದಾಗಿಯೇ ಕುಖ್ಯಾತ ವೀರಪ್ಪನ್ ಸತ್ತು 21 ವರ್ಷಗಳಾದ ಬಳಿಕವೂ ಆತನ ಅಂತ್ಯಗಾಣಿಸುವ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದವರಿಗೆ ಸರ್ಕಾರದ ಸವಲತ್ತುಗಳು ಹೇಗೆ ದೊರಕಿವೆ, ಅದರಲ್ಲಿ ಏನಾದರೂ ಲೋಪದೋಷಗಳು ಆಗಿದೆಯಾ ಅನ್ನುವುದನ್ನು ಮರುಪರಿಶೀಲನೆ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಗಮನ ಸೆಳೆಯುವಂತಹ ವಿಚಾರ ಆಗಿದ್ದು, ಈ ವಿಚಾರವನ್ನು the file ಸುದ್ದಿ ಸಂಸ್ಥೆಯ ಜಿ ಮಹಾಂತೇಶ್ ಅವರು ಬಯಲಿಗೆ ಎಳೆದಿದ್ದಾರೆ. ಅದಕ್ಕೆ ಸಮರ್ಪಕವಾದ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಅದೇ ಅಂಶಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ ಅನ್ನುವ ಮಾತುಗಳನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.